ಆ ಕೋವಿಡ್ ಕೆಲವೊಬ್ಬರಿಗೆ ತೊಂದರೆ ಕೊಟ್ಟಿದೆ, ಕೆಲವೊಬ್ರು ಮರಣ ಹೊಂದಿದ್ದಾರೆ, ಕೆಲವೊಬ್ಬರಿಗೆ ಕೋವಿಡ್ ಬಂದ್ ಹೋಗಿದ್ದು ಗೊತ್ತಾಗಿಲ್ಲ. ಸೊ ಎಷ್ಟೋ ಜನರಿಗೆ ಎಷ್ಟೋ ರೀತಿಯಲ್ಲಿ ಅದು ರಿಯಾಕ್ಷನ್ ತೋರಿಸಿದೆ. ಇದಕ್ಕೆಲ್ಲ ಕಾರಣ ನಮ್ಮ ಒಂದು ಇಮ್ಯೂನ್ ಸಿಸ್ಟಮ್. ಆದ್ರಿಂದ ನಾವು ವಜ್ರಕಾಯದವರ ಆಗಿರ್ಬೇಕು ಅಂದ್ರೆ ನಮ್ಮ ಇಮ್ಯುನಿಟಿಯನ್ನ ಹೆಚ್ಚು ಮಾಡ್ಕೋಬೇಕು. ಸೊ ಇಮ್ಯುನಿಟಿಯನ್ನ ಹೆಚ್ಚು ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಅದು ನಮ್ಗೆ ಎಲ್ಲೆಲ್ಲಿ ಲಾಸ್ ಆಗುತ್ತೆ, ಹೇಗೆ ಅದು ನಮ್ಗೆ ಕಡಿಮೆ ಆಗುತ್ತೆ ನೋಡೋಣ. ಸೊ ಇದಕ್ಕೆ ಎಷ್ಟೋ ಕಾರಣಗಳನ್ನ ಕೊಟ್ಟಿದ್ದಾರೆ ಸರ್. ದುಃಖ, ಭಯ, ಕೋಪ, ಅಡಚಣೆಗಳು, ಅಹಂಕಾರ, ದರ್ಪ, ಈ ಎಲ್ಲಾ ಕ್ವಾಲಿಟೀಸ್ ನಮ್ಮ ಇಮ್ಯುನಿಟಿ ಸಿಸ್ಟಮ್ ಅನ್ನ ಕಡಿಮೆ ಮಾಡ್ತಾ ಬರುತ್ತವೆ. ನೋಡಿ, ದುಃಖ ಬಂದಾಗ ನಮ್ಮಲ್ಲಿ ಎಷ್ಟೋ ಇಮ್ಯುನಿಟಿ ಸಿಸ್ಟಮ್ ಕಡಿಮೆ ಆಗುತ್ತೆ. ಭಯ ಇದ್ದಾಗ, ಕೋಪ ನಿಮಗೆ ಗೊತ್ತೇ ಇದೆ, ಕೋಪದಿಂದ ನಮ್ಮಲ್ಲಿ ಸಾಕಷ್ಟು ದೇಹದ ಎಲ್ಲಾ ರಚನೆ ತುಂಬಾನೇ ಡಿಸ್ಟರ್ಬ್ ಆಗುತ್ತೆ, ಎಷ್ಟೋ ಕಣಗಳು ಸುಟ್ಟು ಹೋಗ್ತವೆ. ಅಹಂಕಾರದಿಂದ, ದರ್ಪದಿಂದ, ಈ ಎಲ್ಲಾ ನೆಗೆಟಿವ್ ಫ್ರೀಕ್ವೆನ್ಸಿಗಳಿವೆಲ್ಲ ನಮ್ಗೆಲ್ಲ ಗೊತ್ತಿದೆ ಫ್ರೆಂಡ್ಸ್. ನೆಗೆಟಿವ್ ಭಾವನೆಗಳು ಯಾವತ್ತೂ ನಮ್ಮಲ್ಲಿ ಇತ್ತು ಅಂದ್ರೆ ಅಂಥದೇ ನೆಗೆಟಿವ್ ಭಾವನೆಗಳಿಂದ ಯೂನಿವರ್ಸ್ ಇಂದ ಅವು ಅಟ್ರಾಕ್ಟ್ ಮಾಡ್ತವೆ. ಇದರಿಂದ ಏನಾಗತ್ತೆ, ನಮ್ಗೆ ನಮ್ಮ ಒಂದು ಮನೋಮಯ ಶರೀರದಲ್ಲಿ ಬ್ಲಾಕ್ಸ್ ಕ್ರಿಯೇಟ್ ಆಗ್ತವೆ. ಅದರಿಂದ ಪ್ರಾಣಮಯ ಶರೀರದಲ್ಲಿ ಪ್ರಾಣಶಕ್ತಿ ಕಡಿಮೆ ಆಗುತ್ತೆ. ಪ್ರಾಣಶಕ್ತಿ ಕಡಿಮೆ ಆದಾಗ ನಮ್ಮಲ್ಲಿ ಇಮ್ಯುನಿಟಿ ಸಿಸ್ಟಮ್ ಕಡಿಮೆ ಆಗುತ್ತೆ, ಕಾಯಿಲೆಗಳು ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಇದೆಲ್ಲ ಒಂದಕ್ಕೊಂದು ಕನೆಕ್ಷನ್ ಇದೆ. ಆದ್ರಿಂದ ಈ ಎಲ್ಲಾ ಭಾವನೆಗಳನ್ನ ನಾವು ಆದಷ್ಟು ಕಡಿಮೆ ಮಾಡ್ಕೋಬೇಕು. ನಾವು ಧ್ಯಾನ ಮಾಡ್ತಾ ಇರ್ತೀವಿ, ಓಕೆ, ಧ್ಯಾನದಿಂದ ಆರೋಗ್ಯ ಸಿಗುತ್ತೆ ಅಂತ ಎಲ್ಲಾ ಮಾಸ್ಟರ್ಸ್ ಹೇಳ್ತಾರೆ, ಎಷ್ಟೋ ಜನರಿಗೆ ಅದು ಅನುಭವ ಆಗಿರುತ್ತೆ. ಆದ್ರೆ ಧ್ಯಾನದ ಜೊತೆಗೆ ನಾವು ಆ ಧ್ಯಾನದ ಎನರ್ಜಿ ಎಲ್ಲೆಲ್ಲಿ ಸೋರ್ ಹೋಗುತ್ತೆ, ಅದನ್ನ ಹೇಗೆ ನಾವು ಸ್ಟಾಪ್ ಮಾಡ್ಬೇಕು, ಅದನ್ನ ತಿಳ್ಕೊಳ್ಳೋದು ಬಹಳ ಮುಖ್ಯ. ಸೊ ಈ ದುಃಖ, ಭಯ, ಕೋಪ, ಅಹಂಕಾರ, ದರ್ಪ, ಬೇಜಾರು, ಅಸೂಯೆ, ಈ ಎಲ್ಲಾ ಗುಣಗಳನ್ನ ನಾವು ನಮ್ಮ ಮನೋಮಯ ಶರೀರದಿಂದ ಹೊರಗಡೆ ಕಳಿಸಿದಾಗ ನಮ್ಮ frequency level ಹೆಚ್ಚಾಗುತ್ತೆ, ನಮ್ಮ ಇಮ್ಯುನಿಟಿ ಸಿಸ್ಟಮ್ ಹೆಚ್ಚಾಗುತ್ತೆ. ಓಕೆ.